ನಮಸ್ಕಾರ ಸ್ನೇಹಿತರೆ, ಕಳೆದ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿಯು ಒಂದು ಟಿಕೆಟ್ ಸಹ ಕುರುಬ ಸಮುದಾಯಕ್ಕೆ ನೀಡಿರಲಿಲ್ಲ. ಇದೀಗ ತಾನೇ ಬಂದಂತಹ ಸುದ್ದಿಯ ಪ್ರಕಾರ MLC ಚುನಾವಣೆಯಲ್ಲಿ ಒಂದು ಸ್ಥಾನವಾದರೂ ಈ ಸಮುದಾಯಕ್ಕೆ ನೀಡುತ್ತೀವಿ ಎಂದು ಅನೇಕ ಬಾರಿ ಭರವಸೆಗಳನ್ನು ನೀಡಿದರು. ಈಗಾಗಲೇ ನಮ್ಮ ಮಾಜಿ MLCಗಳಾದಂಥ ರಘುನಾಥರಾವ್ ಮಲ್ಕಾಪುರ ಇರಬಹುದು, ಭೋಜರಾಜ್ ಕರೂದಿ ಇರ್ಬೋದು, ನಾಗರಾಜರವರು ಇರ್ಬೋದು, ಇನ್ನೂ ಅನೇಕ ಕಾರ್ಯಕರ್ತರುಗಳು ಪ್ರಾಮಾಣಿಕವಾಗಿ ಕಳೆದ ಹಲವಾರು ವರ್ಷಗಳಿಂದ ತಮ್ಮ ಸಕ್ರಿಯ ಜೀವನದುದ್ದಕ್ಕೂ ಭಾರತೀಯ ಜನತಾ ಪಾರ್ಟಿ ಒಟ್ಟಿಗೆ ಕೈ ಜೋಡಿಸ್ಕೊಂಡು ಬಂದಿದ್ದರು. ಅವರು ಯಾರನ್ನೂ ಪರಿಗಣನೆಗೆ ಪಡೆದುಕೊಳ್ಳದೆ ಯಾರು ಮಾಜಿ ಶಾಸಕರಿದ್ದರು, ಟಿಕೆಟ್ ಪಡೆದು ಸೋತಿದ್ರು ಅಂತಹವರಿಗೆ ಟಿಕೆಟ್ ಕೊಟ್ಟಿರ್ತಕ್ಕಂಥದ್ದು ಈ ಒಂದು ಸಮುದಾಯಗಳಿಗೆ ಮಾಡಿದಂತಹ ದ್ರೋಹವಾಗಿದೆ. ಭಾರತೀಯ ಜನತಾ ಪಾರ್ಟಿ ಕುರುಬ ಸಮುದಾಯದ ವಿರೋಧಿ ಎಂಬುದನ್ನು ಪದೇ ಪದೇ ಪ್ರೂವ್ ಮಾಡ್ತಾ ಇರುವುದಕ್ಕೆ ಇದೊಂದು ಸ್ಪಷ್ಟ ಉದಾಹರಣೆ. ಹಾಗಾಗಿ ಈ ಸಮುದಾಯಗಳು ಇನ್ನು ಮುಂದಿನ ದಿನಗಳಲ್ಲಾದರೂ ಎಚ್ಚೆತ್ತುಕೊಳ್ಳಬೇಕು. ಭಾರತೀಯ ಜನತಾ ಪಾರ್ಟಿಯು ನಮಗೆ ಮಾಡ್ತಕ್ಕಂಥ ದ್ರೋಹದ ವಿರುದ್ಧ ನಾವೆಲ್ಲರೂ ಸೆಣಸಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀನಿ. ನಮಸ್ಕಾರ.